ಇಂದು ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ರವರಿಂದ ತಾಲೂಕು ರೈತ ಸಂಘಕ್ಕೆ ಮಳಿಗೆ ಕೋರಿ ಪುರಸಭೆಗೆ ಮನವಿ ಹಾಗೂ ಹೊಂಬಳಮ್ಮನಪೇಟೆ ರಾಜಕಾಲುವೆ ತುಂಬಿ ಹರಿದು ರೈತರ ಮನೆಗಳಿಗೆ ನೀರು ನುಗ್ಗುತ್ತಿತ್ತು ಹಾಗೂ ಬರ್ಗಾವತಿ ಕೆರೆಗೆ ಒಳಚರಂಡಿ ನೀರು ಹರಿಯುತ್ತಿರುವುದನ್ನು ಖಂಡಿಸಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸದ ಪುರಸಭಾ ಅಧಿಕಾರಿಗಳಿಗೆ ಛೀಮಾರಿ ಹಾಕುತ್ತಾ ಪುರಸಭೆಯ ಬಾಗಿಲಿಗೆ ಬೀಗ ಜಡಿಯುವ ಮೂಲಕ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ, ರೈತರ ಹಿತ ಕಾಯದ ಪುರಸಭಾ ಮುಖ್ಯಾಧಿಕಾರಿಗಳಿಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಮೊನ್ನೆ ಅವತ್ತು.
ಆಯ್ತು, ನಿಮಿಷ, ನಾನು ಹೇಳ್ತೀನಿ. ಇಲ್ಲಿ ವಾಸ್ತವಾಂಶ ಏನಾದರೂ ಗೊತ್ತಾ? ರೈತ ಸಂಘಟನೆ, ರೈತ ಬಾಂಧವರು ಎಷ್ಟು ವರ್ಷದಿಂದ ಹೋರಾಟ ಮಾಡಿದ್ದಾರೆ, ಏನು ವಿಚಾರಕ್ಕೆ ಹೋರಾಟ ಮಾಡಿದ್ದಾರೆ, ಎಷ್ಟು ಲೆಟರ್ ಕೊಟ್ಟಿದ್ದಾರೆ, ಏನಾದರೂ ವಾಸ್ತವಾಂಶ ಚೀಫ್ ಆಫೀಸರ್ಗಾಗಲಿ ನಿಮ್ಗಾಗಲಿ ಗೊತ್ತಾ? ಅದೇ ನೀವು ಇನ್ನೂ ಹಳೆ ಪುಟ ತೆಗ್ದಿಲ್ಲ, ಹಿಂದಕ್ಕೆ ತೆಗ್ದಿಲ್ಲ, ಮುಂದೆಗಡೆ ಪುಟ ನೋಡ್ತಾ ಇದ್ದೀರಿ. ಆಯ್ತಾ? ಹಳೆ ಪುಟ ತೆಗೀರಿ. ಕೆಲವೊಂದು ಈ ಖಾತೆ ಮಾಡೋಕ್ಕೆ ನಿಮ್ಮಲ್ಲಿರೋ ಭ್ರಷ್ಟಾಚಾರ ನಿಮ್ಮ ಆಫೀಸಲ್ಲಿ ಯಾರನ್ನಾದ್ರೂ ಕೇಳಿ ಪುರಸಭೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಒಂದು ನಿಚ್ಕೆ ಕೊಟ್ಬಿಡೋಣ.
ಇಲ್ಲ ಸರ್, ಈಗ ಚೀಫ್ ಆಫೀಸರು
ಅದಕ್ಕೆ ಸರ್, ನಿಮ್ ಕೈಲಿ ಉತ್ತರ ಸರ್.
ಇಲ್ಲಿ ಕೇಳಿ ಸರ್.
ನೀವ್ ಯಾಕೆ ಹೊಣೆ ಹಾಕ್ತೀರಿ? ನೀವ್ ಯಾಕೆ ಹೊಣೆ ಹಾಕ್ತೀರಿ?
ಏನ್ ಗೊತ್ತಾ?
ಕರೀರಿ ಚೀಫ್ ಆಫೀಸರ್. ನೀವ್ ಯಾಕೆ ಹೊಣೆ ಹಾಕ್ತೀರಿ ನೀವು?
ಇವತ್ತು ಮೀಟಿಂಗ್ ಹೋಗಿದ್ದಾರೆ ಸರ್.
ಆಯ್ತು, ಹೋಗಿ. ಈಗ ನಾನು ಹೇಳ್ತೀನಿ.
ಆಯ್ತು ಸರ್.
ಈ ವಾರ
ಇವಾಗ ಸರ್, ನಾಳೆ ನೀವು ಚೀಫ್ ಆಫೀಸರ್ಗೆ ನಾನು ಹೇಳ್ತೀನಿ, ಈ ಥರ ಬಂದಿದ್ದಾರೆ ಸರ್, ಕೊಟ್ಟಿದ್ದಾರೆ ಮೂವತ್ತು, ನಿಮ್ಮನ್ನು ಕರೆಸ್ಬಿಟ್ಟು ಏನೇನು ಇದೆಯೋ ಅದನ್ನೆಲ್ಲ ಬಗ್ಗೆ ಇವಾಗ ಅದೇ ಹೇಳಿದ್ರು ನನಗೆ ಫೋನ್ ಮಾಡಿ.
ನನ್ನ ಮಾತು ಕೇಳಿ ಸರ್. ಈಗ ಚೀಫ್ ಆಫೀಸರು ನೀವು, ತಹಶೀಲ್ದಾರ್ ಇರಬೇಕು, ಪೊಲೀಸ್ ಇಲಾಖೆ ಇರಬೇಕು, ಪೊಲೀಸ್ ಇಲಾಖೆ ಮಾಧ್ಯಮದಲ್ಲಿ ಇರ್ತಾರೆ, ತೋರಿಸ್ಬೇಕಲ್ಲಿ ಏನು ಮಾಡಿದ್ದೀನಿ ಅಂತ.
ಹಾಂ ಸರ್.
ನೀವು ಅದನ್ನು ಮೂಗಿ ತುಪ್ಪ ಸೋರಂಗೆ ಹೋಗ್ಬಿಟ್ಟು 3 ಅವರ್ ಕೆಲಸ ಮಾಡ್ಬಿಟ್ಟು ಬಂದಿದ್ದೀರಿ ಹೋಗಿ ಕೆರೆದ್ಬಿಟ್ಟಲ್ಲಿ. ಇದು ಯಾವ ಲೆಕ್ಕ?
ಎಲ್ಲಿ ಸರ್?
ಇದೇನು ಮ್ಯಾನೇಜರ್ ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಏನ್ ಕೆಲಸ ಮಾಡ್ತಾರೆ?
ನಿಮಗೆ ಗೊತ್ತಿಲ್ಲ ಅಂದ್ಮೇಲೆ ನಿಮ್ಮವ್ರು ಹೋಗಿ ನಿಮ್ಮವ್ರೇ ಹೋಗಿ ಕಳ್ಸಿ ಮಾಡಿದ್ರೆ ನಮಗೆ ಗೊತ್ತಿಲ್ಲ.
ಏನ್ ಕೆಲಸ ಮಾಡ್ತಾರೆ ನಿಮ್ಗೆ? ಬೆಳಿಗ್ಗೆ 5 ಗಂಟೆಗೆ ಹೋಗಿ JCB ಕೆರ್ಕೊಂಡವ್ರೆ.
ನೀವು ಕಳ್ಸಿಲ್ಲ ಅಂದ್ರೆ ಅವರೇ ಕ್ಯಾಮ್ರಾ ಬಂದ್ ಮಾಡ್ತಾರಾ?
ಹೇಳಿ.
2017-18ರಲ್ಲಿ 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್
ಸರ್, ಇದಮ್ಮ
ಸರ್, ಕೆಲಸ ಮಾಡಿ ಸರ್, ಕೆಲಸ ಮಾಡಿಲ್ಲ.
ಆಗತ್ತೆ.
ಆಯ್ತು ಸರ್, ನಿಮ್ ಕೈಲಿ ಆಗಲ್ಲ ಬಗೆಹರ್ಸಕ್ಕೆ.
ಹೌದು.
ಅದಕ್ಕೆ ಹೇಳಿದ್ದು ನಮ್ಮ ಚೀಫ್ ಆಫೀಸರ್ ಕರ್ಸಿ.
ಚೀಫ್ ಆಫೀಸರ್ ಬರ್ತಾರೆ ಸರ್.
ಸರಿ, ಬರ್ಲಿ. ಒಂದು ಕೆಲಸ ಮಾಡಿ, ಈಗ ನಾನು ಲೆಟರ್ ಕೊಡ್ತೀನಿ ನಿಮ್ಗೆ, ಚೀಫ್ ಆಫೀಸರ್ ಬರಬೇಕು.
ಸರ್, ನಾನು ನಿಮಗೆ ಫೋನ್ ಮಾಡ್ಬಿಟ್ಟು ಕರೆಸ್ತೀನಿ.
ಸರ್, ನನಗಲ್ಲ ಸರ್, ನಮ್ಗೆ ಫೋನ್ ಮಾಡ ಸರ್.
ಫೋನ್ ಮಾಡ್ಬಿಟ್ಟು ನೀವು ಬನ್ನಿ, ಫೋನ್.
ಕೂತ್ಕೊಂಡು ಡಿಸ್ಕಷನ್ ಮಾಡಿಬಿಟ್ಟು ಸಮಸ್ಯೆ ಬಗೆಹರಿಸೋಣ.
ಸರ್ ಸರ್ ನಮ್ಮ ಫೋನಲ್ಲ, ನಮ್ಮ ಸಂಘಟನೆ ಇದೆ, 15 ವರ್ಷ ಸಂಘಟನೆ ಇದೆ, ನಮ್ದು ಅಡ್ರೆಸ್ ಇದೆ. ಇದಕ್ಕೆ ಹಾಕ್ಬಿಟ್ಟು ಒಂದು ಲೆಟರ್ ಬರ್ದು ಸೈನ್ ಹಾಕ್ಬಿಟ್ರೆ ಅದಕ್ಕೆ ಬರ್ತದೆ ಅಲ್ಲಿ ಯಾರು ಕೊಟ್ಟರು. ನಾನು ಫೋನ್ಗಲ್ಲ, ನಮ್ಗೆ ಬರೋ ಸಂಘಟನೆ ಬರ್ಬೇಕು, ನನಗೆಲ್ಲ ಬರ್ಬೇಕಾಗಿರೋದು.
ಆಯ್ತು, ಆಗಲಿ ಸರ್, ಆಗಲಿ ಆಗಲಿ, ಮಾಡ್ಕೊಳ್ಳಿ.
ಆಯ್ತಾ? ಒಂದು ಹೇಳ್ತೀನಿ ಕೇಳಿ, ಬರ್ಗಾವತಿ ಕೆರೆದು ಸುಮಾರು 8-10 ವರ್ಷ ಸ್ವಾಮೀಜಿಯವರು ಹೋರಾಟ ಮಾಡಿದ್ರು. ನಮ್ಮ ಜಡೇವ್ರು ಮಾಡಿ ಸ್ವಾಮೀಜಿ ಸಮೇತ ಹೋರಾಟ ಮಾಡಿದ್ರು. ಇವ್ರ ಕೈಲಿ ಯಾರ ಕೈಲೂ ಆಗಲಿಲ್ಲ, ಯಾರ ಜನಪ್ರತಿನಿಧಿಗಳ ಕೈಲೂ ಆಗಲಿಲ್ಲ.
ಹಾಂ
ಅದನ್ನ ಅವ್ರ ಲೆಕ್ಕ ಏನು, ಹೋದನ್ ಹೋಗ್ಲಿ, ಮಕ್ಕಳು ಮರಿ ಸಾಯ್ತಾ ಇರ್ಲಿ, ಇದು ಕೈಲಿ ಬನ್ನಿ ಅಂತ ಅನ್ಕೊಂಡಿರ್ಬೋದು.
ಹ್ಞೂ
ಆಯ್ತಾ? ಮೇಕೆ ಸಂತೆ ಕುರಿದು ಆ ಪುಣ್ಯಾತ್ಮರು ಯಾರು ನಮ್ಮ ಭಾಗ್ಯಗೌಡರು ಹೇಳಿದ್ರು, ನಾನು ದುಡ್ಡು ಎಷ್ಟಾಗಲಿ ಕೊಡ್ತೀನಿ, ಹರಾಜ್ ಕೂಗಿಸ್ಬೇಡಿ ಕೆಂಪೇಗೌಡರ ನಾಡಲ್ಲಿ ಅಂದ್ರು. ಇವ್ರು ಎಂಥವ್ರು ಅಂದ್ರೆ ಯಾರೋ ದಲ್ಲಾಳಿ ಉಳ್ಸೋಕ್ಕೋಸ್ಕರ ಹರಾಜ್ ಕೂಗಿಸಿ ಇವತ್ತು ದುಡ್ಡೇ ದಂಡವಾಗಿ ವಸೂಲಿ ಮಾಡ್ತವ್ರೆ. ಆಯ್ತಾ? ಅದರಿಂದ ಏನಿರು ಬಾತ್ರೂಮ್ ಹೋಗಕ್ಕಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಷ್ಟು ಸರಿ ಹೇಳ್ಬೇಕು ಇದನ್ನ?
ಬೇರೆ ಮೈದಾನ ಮಾಡ್ಕೊಳ್ಳಿ ಬಿಡು, ಪಾರ್ಟಿ ಒಳಗೆ ಬೇಕಾ ಸಂತೆ? ಬೇರೆ ಕಡೆ ಮಾಡ್ಕೊಳ್ಳಿ.
ಆಯ್ತಾ? ಆಮೇಲೆ ಇರಿ ಸರ್, ಹೇಳ್ತೀನಿ, ಇರಿ ಸರ್.
ಪುರಸಭೆದು ಅಲ್ಲ ಜಾಗ ಇದು.
ಈ ರಾಜಕೀಯದ ಬೋರ್ಡು ಎಷ್ಟು ಬೇಗ ರಾರಾಜಿಸ್ಬೋದು. ಈ ರೈತ ಹಸಿರು ಶಾಲ ಕಂಡುಬಿಟ್ರೆ ನಿದ್ದೆ ಬರೋ ನಿಮ್ಗೆ?
ಇಲ್ಲ ಸರ್, ಆ ಥರ ಏನಿಲ್ಲ, ಎಲ್ಲಾರ್ದು ತೆಗಿಬೇಕು ಅಂತ
ಯಾಕಿಲ್ಲ ಸರ್? ಅಲ್ಲಿ ನಿಂತು ಬೋರ್ಡ್ ಕಿತ್ತವನ್ ಯಾರು? ನಾಗರಾಜ್ ಕರೀರಿ, ಮಾತಾಡ್ತೀನಿ ನಾಗರಾಜ್ಗೆ. ನನಗೆ ಬರ್ರಿ ಬರಕಿಲ್ಲ ಅವ್ರಲ್ಲಿ.
ಬಾರಿ ನಾಗರಾಜ್ ಅವರು ಬಂದು ಸುಮಾರು ಮಾತಾಡಿದಾರೆ.
ಆ ಬೋರ್ಡ್ ಕಿತ್ತಾಗ 6 ತಿಂಗಳಾಗದೆ ಆ ಬೋರ್ಡ್ ತಂದು ನಿಲ್ಸಿದೀವಿ.
ಸರ್. ಅವತ್ತೇ ಹೇಳಿದೆ ನಾನು, 6 ತಿಂಗಳು
ಯಾವ ಕರ್ಸಿ ಸರ್ ಹೇಳ್ತೀನಿ ಅವ್ರನ್ನ, ಕರ್ಸಿ ಸರ್ ಹೇಳ್ತೀನಿ, ನಾನು ಹೇಳ್ತೀನಿ ಇಲ್ಲಿ.
ಎಲ್ಲಿ ಸರ್ ಕೂಗಿ ಸರ್ ಅವ್ರನ್ನ, ನಾಗರಾಜ್ ಕೇಳಿ ಎಷ್ಟು ಸರಿ ಹೋಗ್ಬೇಕು ಅವ್ರ ಹತ್ರಕ್ಕೆ ನಾವು?
ನಾನೇ ಹೇಳಿದೆ ನಾನು.
ಇವೆಲ್ಲ ಬಿಡಿ, ಏನು ಸರ್, ನಾವೇನು ಪುರಸಭೆಯಿಂದ ನಿಮ್ಮ ಪುರಸಭೆಗೆ ಯಾವುದು ಹೇಳ್ತೀನಿ ಕೇಳಿ, ಆ ಬೋರ್ಡು ಸಹ ಲೆಟರ್ ಮಡಗಿದ್ದಾನೆ ಇವತ್ತು.
ಫೋನ್ ಮಾಡಿ ಕಳ್ಸಿ ಸರ್ ಅವ್ರನ್ನ, ನಾಗರಾಜ್ನ.
ನಿಮ್ಮ ಹತ್ರ ಪರ್ಮಿಷನ್ ತಾಂಡಿ ಹಾಕಿರೋದು, ಯಾವುದು ಓದಿ ಹಾಕಿಲ್ಲ. ಜಾಗ ನಮ್ಮದು, ನೀವೇನು ಅಧಿಕಾರಿಗಳ್ದಲ್ಲ, ಜಾಗ ನಮ್ಮದು. ನಾನು ತಾಕತ್ತೆ ನಾವು ಹಾಕ್ತೀವಿ, ವಿಚಾರ ಬೇರೆ. ಆಮೇಲೆ ಯಾವ್ದು ಫಂಕ್ಷನ್ ಮಾಡಿದ್ರು ಅದಕ್ಕೂ 1,000 ರೂಪಾಯಿ ದುಡ್ಡು ತಗೊಂಡಿದ್ದೀರಾ. ಯಾವ್ದು ಒಂದು ಫಂಕ್ಷನ್ ಮಾಡಕ್ಕೆ ನೀವೇನು ಫ್ರೀ ಕೊಟ್ಟಿಲ್ಲ ನಮಗೆ, ನಾನು ಫ್ರೀ ತಗೊಂಡು ಇಲ್ಲ ನಾನು.
ಸರ್, ನಿಮ್ಮ ಫಂಕ್ಷನ್ ಸರ್
ಹಾ,
ಯಾವ್ದು ಸರ್ ರೈತರ ಫಂಕ್ಷನ್ ಸರ್, ನನ್ನ ಫಂಕ್ಷನ್ ಅಲ್ಲ ಅದು. ನಾನು ದುಡ್ಡು ಕೊಟ್ಟೆ ಬಿಲ್ಲು ಸಹ ನಾನು
ರೈತರ ಸಂಘದ ಫಂಕ್ಷನ್ ಮಾಡ್ದಾಗ
ಅಲ್ಲ, ನಿಮ್ಮ ಫಂಕ್ಷನ್ ಅಂದ್ರೆ ರೈತರ
ಹಾಕ್ಸ್ಕೊಂಡಿದ್ದೀನಿ. ಅರ್ಥ ಆಯ್ತು?
ರಸೀದಿನೂ ಹಾಕ್ಸಿದೀವಿ.
ಫಂಕ್ಷನ್
ಅರ್ಥ ಆಯ್ತಾ? ಇದೆಲ್ಲ ಬೇಡ ನಮಗೇನೋ. ಮಟ್ಟವಾಗಿ ಮಾಡ್ಬೇಕಾದ್ರೆ ಕೆಲ್ಸ್ಕೊಂಡು ರೈತರು ಕೆಲಸ ಮಾಡಂಗಿದ್ರೆ ಮಾಡಿ, ಇಲ್ವಾ ತಿರ್ಗಾ ಸೇಮ್ ಇದೆ ಬೀಗ ಹಾಕ್ತೀವಿ
ಸರ್. ಇವತ್ತು ಚೀಫ್ ಆಫೀಸರ್ ಇಲ್ಲ, ಚೀಫ್ ಆಫೀಸರ್ ಬರಲಿ, ಕೂತ್ಕೊಂಡು ಮಾತಾಡಿ ಬಗೆಹರಿಸೋಣ ಸರ್. ಏನಿದೆಯೋ ಆ ಇಂಜಿನಿಯರ್ ಬರಲಿ. ಯಾಕಂದ್ರೆ ಸುಮ್ಮನೆ ಈಗ ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರ ಆಬ್ಸೆನ್ಸಲ್ಲಿ ಮಾಡಿದ್ರೆ ಏನು ಇದಾಗಲ್ಲ ಅಲ್ವಾ? ಅವರೆಲ್ಲ ಇರ್ತಾರೆ, ನಾವು ನೀವು ಇಲ್ಲಿ ಎಷ್ಟು ಮಾಡಿದ್ರು ಅಲ್ಲ.
ಸರ್. ನಿಮ್ಗೆ ಅರ್ಥ ಆಗ್ತದೆ.
ಇಂಜಿನಿಯರ್ ಅರ್ಥ ಆಯಿತು ಸರ್, ಅರ್ಥ ಆಯಿತು, ಆಯಿತು
ಇದು ನಮ್ದು 12-13 ವರ್ಷ ಹೋರಾಟ, ನಿಮ್ದು 3 ತಿಂಗಳದ ಹೋರಾಟ ಅಷ್ಟೇ. ನಿಮ್ದು ನಮಗೂ ನಿಮ್ಗೆ ವ್ಯತ್ಯಾಸ ಆಯ್ತಾ?
ಎಸ್ ಸರ್,
ನಮ್ದು 13 ವರ್ಷ ಹೋರಾಟ, ಸ್ವಾಮೀಜಿಗಳು ಸೇರಿಸಿ ನಮ್ಮ ಒಬ್ಬರದೆಲ್ಲ ಸುಮಾರು ರೈತರುಗಳು ಹೋರಾಟ ಕುಂತ್ಕೊಂಡು ಸ್ವಾಮೀಜಿಗಳು ಗೊತ್ತದೆ.
ಹೌದು
ಇದ್ರ ವಿಷಯ ಮಾತಾಡಲ್ಲ ಈಗ. ಈಗ ಹೇಳಿದ್ರಲ್ವಾ, 3 ದಿನ ಬಿಡ್ತೀನಿ, ಆಮೇಲೆ ಪೊಲೀಸ್ ಇಲಾಖೆಗೆ ಹೇಳ್ತೀನಿ, ಕೂತ್ಕೊತೀರಿ ರಸ್ತೆ ದಾಟಿ ಆಗ್ಬೋದಾ?
ಆಗ್ಬೋದು ಸರ್, ಆಗ್ಬೋದು.
ಈಗ ಇನ್ನೊಂದು ನಂದು ಮನವಿ ಇದು.
ಹೇಳಿ ಸರ್.
ಆಯ್ತು, ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಮಾಗಡಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಸುಮಾರು ವರ್ಷಗಳಿಂದ ತಾಲೂಕು ರೈತ ಸಂಘ ಅಸ್ತಿತ್ವದಲ್ಲಿದ್ದು ರೈತರ ಕುಂದುಕೊರತೆಗಳು, ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಹಾಗೂ ಸಭೆಗಳನ್ನು ನಡೆಸಲು ಕಚೇರಿ ಇಲ್ಲದಿರುವ ಕಾರಣ ತಮ್ಮ ಪುರಸಭಾ ವ್ಯಾಪ್ತಿಯಲ್ಲಿರುವ ಯಾವುದಾದರೂ ಒಂದು ಮಳಿಗೆಯನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದನ್ನ ನಾವು ಯಾರೋ ಜನಪ್ರತಿನಿಧಿಗಳು ಹೇಳಿದ್ದು ಒಂದು ಜಾಗ ಕೊಡಿ ಅಂತ. ಅವ್ರೇನೋ ಕೊಡ್ತಾರೆ ನಿಧಾನಕ್ಕೆ, ಲಾಸ್ಟ್ಗೆ ಇನ್ನು 3 ವರ್ಷ 1 ವರ್ಷದ ಕೊಡ್ಬೋದೇನೋ.
ಅಲ್ಲೇವರೆಗೂ ನೀವು ಕೇಳ್ತಾ ಇದ್ದೀರಿ.
ನನಗೆ ಮಳಿಗೆ ಕೊಡಿ, ಮಳಿಗೆ ಜಾಗ ಅದನ್ನು ಹೇಳ್ತೀನಿ, ನಾನು ಹೇಳ್ತೀನಿ ಆಯ್ತಾ. ಯಾರ್ಯಾರಿಗೋ ಬಾಡಿಗೆ ಕಟ್ತವ್ರಿಗೆ 6 ತಿಂಗಳು 3 ತಿಂಗಳು ಕೊಟ್ಟಿದ್ದೀರ, ನಾವು ನಿಯತ್ತಾಗಿ ಬಾಡಿಗೆ ಕೊಡ್ತೀವಿ. ನಾವು ಯಾರು ಬಾಡಿಗೆ ಕಟ್ಟಿದ್ರೆ ಒಂದು ಒಳ್ಳೆ ನಮ್ಮ ಕಚೇರಿ ಕೊಡಿ, ರೈತರಿಗೆ ಕುಂದು ಕೊರತೆ ಅಲ್ದಕ್ಕೆ ಕುಂತ್ಕೊಂಡು ಏನೋ ಮಾತಾಡಿ ಸಮಸ್ಯೆ ಏನಾದ್ರು ಬಗೆಹರಿಸಕ್ಕೆ. ಇಲ್ಲ ಅದು ಆಗಿಲ್ಲ ಅಂದ್ರೆ ಇಲ್ಲ ಗುಡ್ಡ ಹಾಕಿದ್ವಿ ಮುಂದೆ ಒಂದು ಇನ್ನೇನು ಮಾಡೋಕ್ಕಲ್ಲ, ಗರಿಲ್ಲ ಅಂದ್ರೆ ಗುಡ್ಡ ಹಾಕಿದ್ದೀವಿ ಅಷ್ಟೇ, ಕೊಡ್ತಿರ್ತಾನೆ.
ಇಲ್ಲ ಬಿಡಿ, ಆಯ್ತು. ಏನು ಗೊತ್ತಾ, ಈಗ ಸರ್ AC ಸಾಹೇಬ್ರು ಅಡ್ಮಿನಿಸ್ಟ್ರೇಟಿವ್ ಇದ್ದಾರೆ, ರೆಸಲ್ಯೂಷನ್ ಮಾಡಿಬಿಟ್ಟು
ಸರ್, ರೈತರು ಕೊಡಿ ಸರ್, ಬೇರೆಯವ್ರಿಗೆಲ್ಲ, ಯಾರ ಕಾಕ್ರಿಗೆಲ್ಲ ರೈತರು ಕೊಡಿ ಒಂದು ಆಫೀಸ್ ಸರ್.
ಅಲ್ಲ, ಆಗಲಿ ಸರ್, ಆಗಲಿ ಸರ್.